ಸತತ ಪ್ರಯತ್ನ, ಕಠಿಣ ಪರಿಶ್ರಮ, ಸ್ಪಷ್ಟತೆಯೊಂದಿಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡು ವಿದ್ಯಾಭ್ಯಾಸ ಮಾಡಿದರೆ ನಿಮ್ಮ ಆಯ್ಕೆಗಳು ಸುಗಮವಾಗಲು ಸಾಧ್ಯ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಬುಧವಾರ ಮಹಾವಿದ್ಯಾಲಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ನಂಬರ್ ಎರಡು ಶಾಲೆಯ ನೂತನ ಕೊಠಡಿಗಳನ್ನು ಉದ್ಘಾಟಿಸಿ ನಂತರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ ಅವರು, ವಿದ್ಯಾರ್ಥಿ ಜೀವನ ಅತಿ ಮಹತ್ವದ್ದಾಗಿದೆ. ಭದ್ರತೆ ಮತ್ತು ಕಠಿಣ ಪರಿಶ್ರಮದ ಮೂಲಕ ವಿದ್ಯಾಭ್ಯಾಸ ಮಾಡಿ ನಿಮ್ಮ ಶೈಕ್ಷಣಿಕ ಜೀವನವನ್ನು ಯಶಸ್ವಿಗೊಳಿಸಿಕೊಂಡರೆ ಮಾತ್ರ ನಿಮ್ಮ ಭವಿಷ್ಯದ ಮುಂದಿನ ಜೀವನ ಸುಗಮವಾಗಲು ಸಾಧ್ಯ ಎಂದು ಹೇಳಿದರು. ಅಲ್ಲದೆ ಮೌಂಟ್ ಎವರೆಸ್ಟ್ ಶಿಖರವನ್ನು ಹತ್ತಿದ ಟೇನ್ಸಿಂಗ್ ಜೀವನದ ಕಥೆಯೊಂದಿಗೆ ನೀತಿ ಪಾಠಗಳನ್ನು ಹೇಳುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಓದಿನ ಆಸಕ್ತಿ ಹೆಚ್ಚಿಸುವಂತಹ ಆತ್ಮಸ್ಥೈರ್ಯವನ್ನು ತುಂಬಿದ್ರು.
ಏನು ತೀರ್ಮಾನ ಮಾಡಿದ್ರೆ ಜೀವನದಲ್ಲಿ ಸಾಧನೆ ಆಗುತ್ತೆ. ಹಂಗೆ ನೀವು ಈಗ ನೀವೇನು ಆಗಬೇಕು ಆ ಸತತವಾದ ಪ್ರಯತ್ನ ಮಾಡಿದ್ರೆ ಖಂಡಿತವಾಗೂ ಯಶಸ್ಸಾಗುತ್ತೆ. ಅದಕ್ಕೆ ಇದು ಅತ್ಯಂತ ಕ್ರೂಷಲ್ ಪೀರಿಯಡ್ ನಿಮಗೆ. ನೀವು ಏನಾಗಬೇಕನ್ನುವಂಥದ್ದು ಒಂದು ಸ್ಪಷ್ಟತೆ ಇರಬೇಕು ಮತ್ತು ಅದಕ್ಕೆ ಏನು ಬೇಕು, ಏನು what is the requirement ಅದು ತಿಳ್ಕೋಬೇಕು ಮತ್ತು ಪ್ರತಿನಿತ್ಯ ಅದ್ರ ಬಗ್ಗೆ ಪ್ರಯತ್ನ ಆಗಬೇಕು. ನೀವು ಸುಟ್ಟಿ ಬಂದಿದೆ, ನಮ್ಮ ಅತ್ತಿ ಮನೆಗೆ ಹೋದ್ನೆ, ನಮ್ಮ ಅಜ್ಜಿ ಮನೆಗೆ ಹೋದ್ನೆ, ಹೋಗ್ಬಾರ್ದಂತಲ್ಲ, ತಿಂಗಳಗಟ್ಟಲೆ ಅಲ್ಲೇ ಇದೆ, ನಮ್ಮ ಮಾವ ಬಂದ ಸಿನಿಮಾ ತೋರಿಸಿದ, ಅವೆಲ್ಲ ಬೇಡ. ಇದು ಕ್ರೂಷಲ್ ಪೀರಿಯಡ್, ಇದು ಅತ್ಯಂತ ಇದರಿಂದ ನೀವು ಮಾಡ್ರಿ, ಯಶಸ್ಸು ನಿಮ್ದಾಗ್ತದೆ, ಯಶಸ್ಸು ನಿಮ್ದಾಗಲಿ. ನನ್ನ ಮನಸ್ಸಿನಾಗ ಏನೈತೆ, ಇಲ್ಲಿ ಇದ್ದವರೆಲ್ಲರೂ I S ಆಗ್ಬೇಕಂತ ಐತೆ, ಆಗಂಗಿಲ್ಲ, ಅದು ಆಗ್ಬೇಕಂತ ಐತೆ. ಕನಿಷ್ಠ.
ಈ ಸಂದರ್ಭದಲ್ಲಿ ಬಿಜೆಪಿ ಅಧ್ಯಕ್ಷ ಶಿವಾನಂದ ಮ್ಯಾಗೇರಿ, ಗವಿಸಿದ್ದಪ್ಪ, ಶಿವಪ್ರಸಾದ್ ಸುರಗಿಮಠ, ಬಸವರಾಜ್ ಹೆಸರೂರು, ನರಹರಿ ಕಟ್ಟಿ, ಫಕೀರಜ್ಜ ಯಲಿಗಾರ್, ಮಂಜುನಾಥ್ ಬ್ಯಾಹಟ್ಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Suresh Yaligar, nine live news, Shiggavi.